ನಮಸ್ತೆ. ಅವನಿಗೆ ನಾನು ಕೊಡೋ ಶಿಕ್ಷೆ ನಮ್ಮಿಬ್ಬರ ಸಂಬಂಧದ ಬೆಲೆ, ನಮ್ಮಿಬ್ಬರ ಸ್ನೇಹದ ಬೆಲೆ. ಇದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೇನಿದೆ? ನನ್ನ ಕಣ್ಣುಗಳಿಗೆ ನೇರವಾಗಿ ನೋಡ್ತಾ ಹೇಳ್ದ. ಅವನ ಮಾತಿಗೆ ನನಗೇನು ಉತ್ತರ ಕೊಡಬೇಕಂತ ತಿಳಿಲಿಲ್ಲ. ರೆಸ್ಟೋರೆಂಟ್ಗೆ ಯಾಕೆ ಕರೆಸ್ದ ಅನ್ನೋದು ಕೂಡ ನನಗೆ ಅರ್ಥ ಆಗಲಿಲ್ಲ. ನಾನು ಇನ್ನೊಂದು ಮಾತು ಕೇಳೋಣ ಅಂದಾಗ ನನ್ನ ಕೈ ಹಿಡಿದು ಹೊರಗೆ ಎಳ್ಕೊಂಡು ಹೋದ. ಯಾವಾಗಲೂ ಹೀಗೆ ರಾಕ್ಷಸ. ಅರೆ, ಅವನು ನನ್ನನ್ನು ಸರಿಯಾಗಿ ಮಾತನಾಡೋದಕ್ಕೂ ಬಿಡೋದಿಲ್ಲ. ಏ, ಈಗಲಾದರೂ ಹೇಳು ಅಂತ ನಾನು ಕೇಳ್ತಿದ್ರೆ ಅವನು ಕಾರ್ ಸ್ಟಾರ್ಟ್ ಮಾಡ್ದ. ನಿನ್ನನ್ನೇ ಕೇಳ್ತಿರೋದು ನೀನು ಕೇಳಿಸ್ತಿಲ್ವಾ ಅಂತ ನಾನು ಕೂಗ್ತಾ ಇದ್ದರೆ, ಬಾಯಿ ಮುಚ್ತೀಯಾ ಅಥವಾ ನಾನೇ ನಿನ್ನ ಬಾಯಿ ಮುಚ್ಚಿಸ್ಬೇಕಾ? ನನ್ನ ಕಡೆ ನೋಡಿ ಹುಬ್ಬು ಹಾರಿಸ್ದ. ಅವನ ಮಾತಿನ ಹಿಂದಿನ ಅರ್ಥ ನನಗೆ ಅರ್ಥ ಆಯಿತು. ತಕ್ಷಣ ನನಗೆ ಕೋಪ ಬಂತು. ಏನಪ್ಪ ಈ ಮಹಾನುಭಾವ ಯಾವುದನ್ನು ಸರಿಯಾಗಿ ಹೇಳಲ್ಲ. ಅಲ್ಲಿ ವಿನ್ನಿಯನ್ನು ಆ ವಂಶಿ ಹತ್ರ ಒಬ್ಬಳನ್ನೇ ಬಿಟ್ಟು ಬಂದಿದ್ದಾನೆ. ವಿನ್ನಿ ಆ ವಂಶಿ ಕಡೆ ಇರ್ಬೋದು, ಆದರೆ ಈಗ ಅವರಿಬ್ಬರು ಮಾತನಾಡ್ತಿಲ್ಲ ಅಲ್ವಾ? ಅವಳು ತಿಂತಿದ್ದಾಳೋ ಇಲ್ವೋ, ಏನಾಗಿದೆಯೋ ಏನೋ, ನಾನು ಅದನ್ನೇ ಯೋಚಿಸ್ತಾ ಕುಳಿತಿದ್ದೆ. ನಾವು ಅತ್ತಿತ್ತ ಒಂದು ಗಂಟೆ ಕಾಲ ಕಳೆದ ನಂತರ ಆಸ್ಪತ್ರೆಗೆ ಹೋದವು. ಅಷ್ಟೊತ್ತಿಗೆ ಡ್ಯಾಡಿಯನ್ನು I C ಯುನಲ್ಲಿಟ್ಟಿದ್ರು. ಅವರನ್ನು ಅಬ್ಸರ್ವೇಷನಲ್ಲಿ ಇಡಬೇಕು ಅಂತ ಹೇಳಿದರು. ಡ್ಯಾಡಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ನಾನು ಮತ್ತು ಅಗಸ್ತ್ಯ ಡ್ಯಾಡಿಯನ್ನು ನೋಡಲು ಹೋದವು. ನನ್ನ ಡ್ಯಾಡಿ ಬೇಗನೆ ನಡೀತಾರೆ. ತುಂಬ ಖುಷಿಯಾಗಿ ಡ್ಯಾಡಿಯ ಕೈ ಹಿಡಿದು ಸ್ವಲ್ಪ ಸಮಯ ಹಾಗೆಯೇ ಕುಳಿತೆ. ಅವನು ನನ್ನ ಭುಜದ ಮೇಲೆ ಕೈ ಹಾಕಿ ನನ್ನ ಕಣ್ಣುಗಳನ್ನು ನೋಡ್ದ. ಭಯಪಡಬೇಡ ಎಂಬಂತೆ ಕಣ್ಣು ಮಿಟುಕಿಸಿ ತಕ್ಷಣ ನನ್ನ ಸೊಂಟಕ್ಕೆ ಕೈ ಹಾಕಿ ಅವನ ಹೊಟ್ಟೆಯಲ್ಲಿ ಮುಖ ಇಟ್ಕೊಂಡೆ. ಹೇಯ್ ಗಿಡ್ಡ ಹುಡುಗಿ, ಅಳಬೇಡ ಅಂತ ಅವನು ಹೇಳಿದ್ರು ನಾನು ಏನು ಉತ್ತರ ಕೊಡಲಿಲ್ಲ. ಒಂದು ಕಡೆ ತುಂಬಾ ಸಂತೋಷ, ಇನ್ನೊಂದು ಕಡೆ ನನ್ನ ಹಿಂದಿನ ಜೀವನದ ನೆನಪುಗಳು. ಈ ಎರಡರ ನಡುವೆ ಸಿಕ್ಕಿ ಹಾಕ್ಕೊಂಡು ಶಾಂತಿಯನ್ನು ಬಯಸ್ತಿದ್ದ ನನ್ನ ಮನಸ್ಸು ಈಗ ನನಗೆ ಆರಾಮ್ ನೀಡ್ತಿರೋದು ಅವನೇ. ಅವನಿಂದ ನಾನು ಏನನ್ನು ಕಳೆದುಕೊಂಡಿದ್ನೋ ಅದನ್ನೇ ಅವನು ನಮಗೆ ಮರಳಿ ಕೊಡಬೇಕು. ಬಡ್ಡಿ ಸಮೇತ ವಾಪಸ್ ತಗೋತೀನಿ, ಸುಮ್ಮನೆ ಇರಲ್ಲ. ಶ್ರೀಧರ್ ಇಲ್ಲಿ ಜಾಣತನಕ್ಕೆ ಇನ್ನೊಂದು ಹೆಸರು, ಹೆಚ್ಚು ಹೊತ್ತು ಇರಬಾರ್ದು ಎಂದು ನರ್ಸ್ ಹೇಳಿದಾಗ ಅವನು ನನ್ನನ್ನು ಹೊರಗೆ ಕರ್ಕೊಂಡು ಬಂದ. ನಮಗೆ ಇನ್ನೂ ಎಂಟ್ರಿ ಇಲ್ಲ, ಮನೆಗೆ ಹೋಗೋಣ ಬಾ ಅಂದ ಅಗಸ್ತ್ಯ. ಅದೇನಪ್ಪ, ಸರ್ಜರಿ ಮುಗಿದಿದೆ ಅಲ್ವಾ, ರೂಮ್ಗೆ ಶಿಫ್ಟ್ ಮಾಡಿದ್ರೆ ನಾವೇ ಅಲ್ವಾ ಡ್ಯಾಡಿಯನ್ನು ನೋಡ್ಕೊಳ್ಬೇಕು ಅಂತ ಅವನ ಕಡೆ ಅಯೋಮಯವಾಗಿ ನೋಡಿದೆ. ನನ್ನ ಭುಜದ ಮೇಲಿದ್ದ ಕೈಯಿಂದ ನನ್ನ ಭುಜವನ್ನು ಸವರಿ, ಡಾಕ್ಟರ್ ಹೇಳಿದ್ದು ಕೇಳಿಸ್ಲಿಲ್ವಾ? ಇನ್ನೆರಡು ದಿನ ಅಬ್ಸರ್ವೇಷನಲ್ಲಿ ಇಡಬೇಕು. ಅವರಿಗೆ ಅವರದೇ ಕಾರಣಗಳಿರ್ತವೆ, ನಮಗಿಂತ ಅವರೇ ಚೆನ್ನಾಗಿ ಕೇರ್ ಮಾಡ್ತಾರೆ. ಆಮೇಲೂ ಒಬ್ಬ ನರ್ಸ್ನನ್ನು ನೇಮಿಸ್ಕೊಳ್ಳೋಣ ಎಂದ. ಅವನು ಹಾಗೆ ಹೇಳಿದ ಕೂಡಲೇ ಸರಿ ಅಂತ ತಲೆ ಅಲ್ಲಾಡಿಸ್ದೆ. ಒಂದು ಸಾರಿ ವಿನ್ನಿಗೆ ಕಾಲ್ ಮಾಡ್ತೀನಿ ಇರು ಅಂತ ಬ್ಯಾಗ್ನಿಂದ ಫೋನ್ ತೆಗೆಯಲು ಹೋಗ್ತಿದ್ದಾಗ ತಡೆದು, ಈಗ ಬೇಡ, ನಾಳೆ ಬೆಳಗ್ಗೆ ಮಾಡೋಣ ಬಾ ಅಂತ ನನ್ನನ್ನು ಮನೆಗೆ ಕರ್ಕೊಂಡು ಬಂದ. ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಗಿತ್ತು. ನನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದೀನಿ, ಇಲ್ಲಿ ಏನೂ ಇಲ್ಲ, ನನ್ನ ರೂಮ್ನಲ್ಲಿ ಡ್ರಾಪ್ ಮಾಡು ಅಂತ ನಾನು ಹೇಳಿದಾಗ ನನಗೆ ಕೋಪ ಬರೋ ಥರ ಮಾಡದೆ ಬಾಯಿ ಮುಚ್ಕೊಂಡು ಬಾ ಎಂದ ಅವನು.
ನನಗೆ ಬೈದಿದ್ದಕ್ಕೆ ಕೋಪ ಮಾಡಿಕೊಂಡು ಮುಖ ತಿರುಗಿಸ್ಕೊಂಡು ಮನೆಗೆ ಹೋದೆ. ಮುಖದ ಮೇಲೆ ನೀರು ಹಾಕ್ಕೊಂಡು ಬೆಡ್ ಮೇಲೆ ಮಲಗಿಬಿಟ್ಟೆ. ಅವನು ನನ್ನನ್ನು ಡಿಸ್ಟರ್ಬ್ ಮಾಡಲಿಲ್ಲ. ಇನ್ನೆರಡು ಗಂಟೆಗಳ ಕಾಲ ಮಲಗಿದೆ. ಅವನು ಪಾಪ ತನ್ನ ಉಳಿದ ಕೆಲಸಗಳನ್ನ ನೋಡ್ಕೊಳ್ತಾ ಇದ್ದ. ನನ್ನ ಸಹಾಯವನ್ನು ಕೇಳಲಿಲ್ಲ. ಒಂದು ಕಾಲದಲ್ಲಿ ಅವನಲ್ಲಿದ್ದ ರಾವಣ ಮೆಟೀರಿಯಲ್ ಈಗ ಎಲ್ಲಿ ಹೋಯಿತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹೀಗೆ ಒಳ್ಳೆಯವನು ಅಂದ್ಕೊಳ್ತಿದ್ದಂತೆ ಕೆಟ್ಟವನಾಗ್ಬಿಡ್ತಾನೆ. ಮತ್ತು ನನ್ನ ವಿಷಯದಲ್ಲಿ ದೊಡ್ಡ ಸ್ಯಾಡಿಸ್ಟ್. ಚೀಚಿ, ನಾನು ಯಾಕೆ ಹೀಗಂದ್ಕೊಳ್ತಿದ್ದೀನಿ? ನನ್ನ ಅಪ್ಪಟ ದೂರ್ವಾಸ್ ಮುನಿ ಎಷ್ಟು ಒಳ್ಳೆಯವನು, ಯಾವ ಹುಡುಗಿ ಕಡೆಗೂ ಕಣ್ಣೆತ್ತಿ ನೋಡಲ್ಲ. ಇವತ್ತಿನಿಂದ ರಾವಣ ಅನ್ನೋ ಹೆಸರು ಕ್ಯಾನ್ಸಲ್, ಮಾಡ್ರನ್ ದೂರ್ವಾಸ್ ಮುನಿ ಕೂಡ ಕ್ಯಾನ್ಸಲ್. ಇಂಥ ಹೆಸರುಗಳು ಬೇಡ, ಒಂದೊಳ್ಳೆ ಮುದ್ದಾದ ಹೆಸರು ಇಡಬೇಕು ನನ್ನ ರಾಕ್ಷಸರಿಗೆ ಅಂತ ಎಷ್ಟೇ ಯೋಚಿಸಿದ್ರೂ ನನಗೆ ಏನೂ ಹೊಳಿಲಿಲ್ಲ. ಹೆಚ್ಚು ಯೋಚಿಸಬೇಡ, ನಿನ್ನ ಪುಟ್ಟ ಮೆದುಳು ಒಡೆದು ಹೋಗ್ಬೋದು ಅಂತ ಅವನು ನನ್ನ ಕಡೆ ಹೇಳ್ದ. ಸ್ವಲ್ಪವೂ ನೋಡಿದೆ. ನಾನೇನು ಯೋಚಿಸ್ತಿಲ್ಲ, ಸುಮ್ಮನೆ ಇರು, ನಿನ್ನ ಬಗ್ಗೆ ಯೋಚಿಸ್ತಿದ್ದೆ ಅಂತ ಅದೇ ನಿದ್ರೆ ಮುಖದಿಂದ ಅವನ ಹತ್ತಿರ ಹೋದೆ. ಬೇಗ ನನ್ನನ್ನು ಮದುವೆ ಆಗ್ತೀಯಾ? ಅವನ ಮುಂದೆ ನಿಂತಿದ್ದ ನನ್ನ ಮೇಲಿಂದ ಕೆಳಗೆ ಒಂದು ಸಾರಿ ನೋಡ್ದ. ತೊಡೆ ಮೇಲಿದ್ದ ಲ್ಯಾಪ್ಟಾಪ್ ಮತ್ತು ದಿಂಬನ್ನು ಪಕ್ಕಕ್ಕಿಟ್ಟ. ಕೈ ಚಾಚಿದ ಕೂಡಲೇ ಅವನ ತೊಡೆ ಮೇಲೆ ಕುಳಿತೆ. ಅಷ್ಟೊಂದು ಏನು ತರಾತುರಿ? ನನ್ನ ಕೈಗೆ ಮುತ್ತಿಡ್ತಾ ಕೇಳ್ದ. ನಿನಗಿಲ್ವಾ ತರಾತುರಿ? ಅವನ ಭುಜದ ಮೇಲೆ ತಲೆ ಇಟ್ಕೊಂಡು ತಲೆ ಮಾತ್ರ ತಿರುಗಿಸಿ ಅವನ ಮುಖದ ಕಡೆ ನೋಡಿದೆ. ಇದೆ ಅಂದ್ಕೋ, ಹೀಗೆ ಸಮಯ ಸಂದರ್ಭ ಇಲ್ಲೇ ಮಾತಾಡೋದು ನಿನಗೆ ಅಭ್ಯಾಸವೇ ಆದರೂ ಸರಿ, ಯಾಕಾಗನ್ನಿಸ್ತು ಹೇಳು? ಹ್ಞೂ, ನನ್ನ ಜೀವನದಲ್ಲಿ ಅತಿ ಕೆಟ್ಟ ದಿನಗಳು ಮುಗಿದಿವೆ ಅಲ್ವಾ? ಇನ್ನು ನಿನ್ನ ಜೊತೆ ಸುಂದರವಾದ ದಿನಗಳಿಗೆ ಹೆಜ್ಜೆ ಇಡಬೇಕು ನಾನು. ಈಗ ಡ್ಯಾಡಿಗೂ ಯಾವುದೇ ಅಪಾಯ ಇಲ್ಲ, ಹಾಗಾಗಿ ನನಗೆ ಯಾವುದೇ ಚಿಂತೆ ಇಲ್ಲ ಅಂತ ಅವನ ಕುತ್ತಿಗೆಗೆ ಮತ್ತೊಂದು ಕೈ ಹಾಕಿ ಹೇಳದೆ. ಮಾಡ್ಕೊಳ್ಳೋಣ, ನನಗೂ ನನ್ನ ಭಾವನೆಗಳನ್ನ ಮುಚ್ಚಿಡೋದು ಕಷ್ಟವಾಗ್ತಿದೆ ಎಂದು ಇನ್ನೊಂದು ಶಾಕ್ ಕೊಟ್ಟ ನನ್ನ ಸರ್. ಆಶ್ಚರ್ಯದಿಂದ ಅವನ ಕಡೆ ನೋಡಿದೆ. ಹೇಯ್, ಏನು ಮಾತಾಡ್ತಿದ್ಯಾ ಅಂತ ಕಳವಳದಿಂದ ಕೇಳಿದೆ. ನನ್ನ ಮಾತನ್ನು ನನಗೆ ಹೇಳಬೇಡ, ಒಂದು ನಿಜ ಹೇಳ ಎಂದು ನನ್ನನ್ನು ಗಟ್ಟಿಯಾಗಿ ಅಪ್ಕೊಂಡ. ಏನು ಆ ನಿಜ? ನೀನು ಹೀಗೆ ಮುಟ್ಟುತ್ತಾ ಅಪ್ಕೊಳ್ತಾ ಇದ್ದರೆ ನಿನ್ನಿಂದ ದೂರ ಇರೋದು ಕಷ್ಟ ಆಗ್ತಿದೆ ರಾಕ್ಷಸಿ ಎಂದ. ಅವನ ಹಣೆಯನ್ನು ನನ್ನ ಹಣೆಗೆ ಹಚ್ಚಿ ಹೇಳ್ದ. ಏಹಿ ಸಾರಿ ಅಂತ ದೂರ ಹೋದೆ. ನಿಜ ಹೇಳಬೇಕಂದ್ರೆ ಏನು ಹೇಳಬೇಕೆಂದು ಗೊತ್ತಾಗದೆ ಸಾರಿ ಹೇಳಿದೆ. ಬುದ್ಧಿ ಇಲ್ದವಳು ಅಂತ ಅವನು ಕಣ್ಣು ಮುಚ್ಕೊಂಡೆ. ದೇವರೇ, ಸಂಜೆ ಆಗಿದೆ, ಈ ರಾಕ್ಷಸ ಗಳಿಗೆಗಳಲ್ಲಿ ನನ್ನ ರಾಕ್ಷಸನಿಗೆ ಏನಾಗುತ್ತೋ ಅಂತ ನಾನು ಎದ್ದು ನಿಲ್ಲಲು ಪ್ರಯತ್ನಿಸ್ತಿದ್ರೆ, ಏಯ್ ಬುದ್ಧಿ ಇಲ್ದವಳೆ, ಓವರ್ ಆ್ಯಕ್ಟಿಂಗ್ ಮಾಡಬೇಡ, ನನ್ನ ಮಿತಿಗಳು ನನಗೆ ಗೊತ್ತು ಅಂದ ಕೋಪದಿಂದ. ನಿನಗೆ ಗೊತ್ತು, ಆದರೆ ನಿನ್ನ ದೇಹಕ್ಕೆ ಗೊತ್ತಿಲ್ಲ ಅಲ್ವಾ ಅಂತ ಅವನನ್ನು ಹೇಳಲಾಗದೆ ಮನಸ್ಸಿನಲ್ಲಿಯೇ ಅಂದ್ಕೊಂಡು ಮೌನವಾಗಿ ಕುಳಿತೆ. ಸೆನೋರಿಟಾ, ಈಗ ನಾನು ಏನು ಮಾಡಿದ್ರೂ ತಡೀಬಾರ್ದು ಅಂತ ಅವನು ಹೇಳಿದಾಗ ನನ್ನ ಎದೆ ಝಲ್ಲಂತು. ಏನು ಮಾಡಿದ್ರು ಅಂದರೆ ಎಂದು ತಡಬಡಾಯಿಸ್ತಾ ಕೇಳಿದೆ. ಏನು ಮಾಡಿದ್ರೂ ಸರಿ ಎಂದ ನನ್ನ ಕಣ್ಣುಗಳನ್ನ ನೋಡ್ತಾ. ಅವನ ಕಣ್ಣುಗಳಲ್ಲಿನ ಮೋಡಿಗೆ, ನನ್ನ ಸೊಂಟದ ಮೇಲೆ ಬಿಗಿದ ಅವನ ಕೈ ಸ್ಪರ್ಶಕ್ಕೆ ಕವಿದ ಮಬ್ಬಿಗೆ ಅರ್ಧ ಮುಚ್ಚಿದ ಕಣ್ಣುಗಳಿಂದ ಅವನ ಕಡೆ ನೋಡಿದೆ. ನನ್ನ ತುಟಿಗಳ ಮೇಲೆ ಎಂದಿನಂತೆ ಸೌಮ್ಯವಾಗಿರದೆ ಈ ಬಾರಿ ಗಾಢವಾಗಿ ಮುತ್ತಿಟ್ಟ. ಸುಮ್ಮನಿದ್ದವಳು ಸುಮ್ಮನೆ ಇರದೆ ಅವನ ಹತ್ತಿರ ಹೋಗಿ ಅವನನ್ನು ಕೆಣಕಿದ್ರೆ ಇನ್ನೇನು ಮಾಡ್ತಾನೆ? ಎಲ್ಲರೂ ನನ್ನ ಹಾಗೆ ಒಳ್ಳೆ ಹುಡುಗಿಯರು ಇರಲ್ಲ ಅಲ್ವಾ? ಆ ಸಮಯದಲ್ಲಿ ನನ್ನ ಅಗಸ್ತ್ಯ ಚಕ್ರವರ್ತಿ ಕೆಟ್ಟ ಹುಡುಗನಾಗ್ಬಿಟ್ಟ. ಅವನೊಬ್ಬ ದೊಡ್ಡ ದುಂಬಿ. ನನ್ನ ತುಟಿಗಳಲ್ಲಿದ್ದ ಮಕರಂದವನ್ನು ಹೀರೋ ಕೆಲಸದಲ್ಲಿ ತೊಡಗ್ದ. ಅವನ ತುಟಿಗಳ ಪ್ರಯಾಣ ಸಿದ್ಧವಾಗಿರಲಿಲ್ಲ. ಅವನ ಹತೋಟಿಗೆ ಹೋಗ್ತಿದ್ದ ನನ್ನ ದೇಹವನ್ನು ಕಷ್ಟದಿಂದ ನನ್ನ ಹತೋಟಿಯಲ್ಲಿ ಇಟ್ಕೊಳ್ಳಲು ಅಷ್ಟು ಕಷ್ಟಪಡ್ತಿದ್ದೆ. ಅವನಿಗೆ ಮನ್ಮಥನ ಗಾಳಿ ಸೋಕಿದಂತೆ ಅವನ ಪ್ರೀತಿಯ ಗಾಢತೆ ಹೆಚ್ಚಾಗ್ತಾ ಹೋಗ್ತಿದ್ದಾಗ ಕಷ್ಟದಿಂದ ಅವನನ್ನು ತಳ್ಳಿ ಅವನ ಮೇಲಿಂದ ಮೇಲಕ್ಕೆದ್ದೆ. ಅವನನ್ನು ನೋಡಲು ಧೈರ್ಯ ಸಾಲದಂತೆ ನಾಚಿಕೆಯಿಂದ ನನ್ನ ರೆಪ್ಪೆಗಳು ಬಾಗ್ತಿದ್ರೆ, ಫ್ರೆಶ್ ಆಗಿ ಬರ್ತೀನಿ, ನನಗೆ ಬಟ್ಟೆ ಬೇಕು ಅಂತ ಅವನನ್ನು ನೋಡದೆ ಹೊರಟು ಹೋದೆ. ಆದರೂ ನಾನು ಅಷ್ಟೊಂದು ಬುದ್ಧಿ ಇಲ್ಲದವಳಲ್ಲ. ನನ್ನ ಮೆದುಳಿನಲ್ಲಿ ತುಂಬಿದ ಹುಚ್ಚು ಯೋಚನೆಗಳಿಂದ ನನ್ನನ್ನು ಬೇರೆಡೆಗೆ ಸೆಳೆಯಲು ಈ ಮಹಾನುಭಾವ ಪ್ರಯತ್ನಿಸಿದ್ದಾನೆ ಅಂತ ಅರ್ಥವಾಗಿ ನಕ್ಬಿಟ್ಟೆ. ನನ್ನ ಪರಿಸ್ಥಿತಿ ನನಗೆ ಬೇಸರ ತರಿಸ್ತು. ಟವಲ್ ಸುತ್ತಕೊಂಡು ಹೊರಗೆ ಬಂದಾಗ ಬೆಡ್ ಮೇಲೆ ಅವನ ಟೀ ಶರ್ಟ್ ಮತ್ತು ಶಾರ್ಟ್ಸ್ ಕಂಡಿತು. ಮೊನ್ನೆಯವರೆಗೂ ಅವನ ಜೊತೆಯೇ ಇದ್ದೆ, ಒಂದು ಜೊತೆ ಬಟ್ಟೆ ಕೂಡ ಇಟ್ಕೊಳ್ಳಿಲ್ಲ. ಛೀ, ನನ್ನ ಕರ್ಮ. ಎಷ್ಟು ಅಂದ್ಕೊಂಡು ಏನು ಪ್ರಯೋಜನ? ಮೊದಲೇ ಎಲ್ಲವೂ ಇರಬೇಕಿತ್ತು. ಆ ಉದ್ದವಾದ ಟೀ ಶರ್ಟ್ ಹಾಕ್ಕೊಂಡ್ರೆ ಇನ್ನೇನು ಬೇಕಾಗಿಲ್ಲ ಅನ್ನಿಸ್ತು ನನಗೆ. ಅವನ ಬಟ್ಟೆಗಳಲ್ಲಿ ನಾನು ಮುಳುಗಿ ಹೋದೆ. ಆ ಶರ್ಟ್ ಮೊಣಕಾಲನ್ನು ದಾಟಿ ಕೆಳಗೆ ಬಂದಿತ್ತು. ಕನ್ನಡಿಯಲ್ಲಿದ್ದ ನನ್ನ ಮುಖ ನನಗೆ ಬೇಸರವಾಗಿ ಕಾಣಿಸ್ತು. ತಕ್ಷಣ ನನ್ನ ಹುಬ್ಬುಗಳು ಒಂದು ಸೇರಿಕೊಂಡ್ವು. ಶ್ರೀಲಿ ಸೌಂದರ್ಯಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಹೀಗೆ ಮುಖ ತೋರಿಸ್ಕೊಂಡು ಇದ್ದರೆ ಹೇಗೆ ಚೆನ್ನಾಗಿರುತ್ತೆ? ಸ್ವಲ್ಪ ನಕ್ಕೆ. ಕನ್ನಡಿಗೂ ಸೌಂದರ್ಯ ಬಂದುಬಿಡ್ತು. ನನ್ನ ಬಗ್ಗೆ ನಾನೇ ಹೊಗಳ್ಕೊಳ್ಳೋದಷ್ಟೊಂದು ಚೆನ್ನಾಗಿಲ್ಲ, ಏನು ಅಂದ್ಕೊಳ್ಬೇಡಿ. ದೇವರಿಷ್ಟು ಸೌಂದರ್ಯ ಕೊಟ್ಟರೆ ನಾನೇನು ಮಾಡಲಿ ಹೇಳಿ? ಹೇಗೂ ನನ್ನ ರಾಕ್ಷಸ ಹೊಗಳಲ್ಲ, ಏನೋ ಸಾಮಾನ್ಯ ಎಂಬಂತೆ ನನ್ನನ್ನು ನೋಡ್ತಾನೆ. ಅದಕ್ಕೆ ನನ್ನನ್ನು ನಾನೇ ಹೊಗಳ್ಕೊಳ್ಳೋ ಕಾರ್ಯಕ್ರಮ ಇಟ್ಕೊಂಡೆ.
ಅಯ್ಯೋ, ಮತ್ತೆ ರಾಕ್ಷಸ ಅಂದ್ಬಿಟ್ನಾ? ಅನ್ನಬಾರ್ದು ಅಂದ್ಕೊಂಡಿದ್ದೆ ಅಲ್ವಾ? ಸದ್ಯಕ್ಕೆ ಮಾಡರ್ನ್ ದೂರ್ವಾಸ ಮುನಿ ಅಂತ ಫಿಕ್ಸ್ ಮಾಡ್ಕೊಳ್ಳೋಣ. ಬೇರೆ ಏನು ಮಾಡಲಿ ನಾನು? ಏನಾದರೂ ಒಳ್ಳೆ ಹೆಸರು ಹೊಳೆದ್ರೆ ತಕ್ಷಣ ಇಟ್ಬಿಡ್ತೀನಿ. ಅವನಿಗಾಗಿ ರೂಮ್ನಿಂದ ಹೊರಗೆ ಬಂದು ಆ ದೊಡ್ಡ ಮನೆಯಲ್ಲಿ ಅವನನ್ನು ಹುಡುಕ್ತಿದ್ದೆ. ಎಲ್ಲಿಯೂ ಕಾಣಿಸ್ಲಿಲ್ಲ. ಕೆಲಸದವರು ಅಡುಗೆ ಮಾಡಿ ಹೋಗಿರಬೇಕು. ಹಾಲಿಗೆ ಬಂದ ಕೂಡಲೇ ಪರಿಮಳ ಸುಳಿದು ಹೋಯಿತು. ನನ್ನ ಸರ್ ಬಂದರೆ ಒಂದು ಕೈ ನೋಡೋಣ ಅಂದ್ಕೊಂಡ್ರೆ ಇನ್ನೂ ಬರಲಿಲ್ವೇ? ಪುಟ್ಟ ಶರ್ಟ್ನಲ್ಲಿ ಕಾಲೆಳೆಯುತ್ತಾ ಮಾಡ್ರನ್ ದೂರ್ವಾಸ ಮುನಿನ ಹುಡುಕ್ತಿದ್ದ ಮಾಡರ್ನ್ ಹುಡುಗಿ ನಾನು ಎಲ್ಲಿಯೂ ಕಾಣ್ತಿಲ್ವಲ್ಲ? ನನ್ನ ತಲೆ ಮೇಲೆ ದರಿದ್ರ ಕುಣಿತಿದೆ ಅಂದರೆ ಏನೋ ಅಪ್ಪ ಅಂದ್ಕೊಳ್ತಿದ್ದೆ. ಪ್ರತ್ಯಕ್ಷ ಪ್ರಸಾರ ನಡೆಯುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಲ್ವಾ? ಆ ಮನೆಯಲ್ಲಿ ಅವನ ರೂಮ್ಗೆ ಎದುರಿಗಿದ್ದ ಇನ್ನೆರಡು ಬೆಡ್ರೂಮ್ಗಳು ನನ್ನ ಕಣ್ಣಿಗೆ ಬಿದ್ವು. ಹೋಗಿ ಹೋಗಿ ಇವು ನನ್ನ ಕಣ್ಣಿಗೆ ಬೀಳಬೇಕಾ? ಇವುಗಳಿಗೆ ಕೆಲಸ ಇಲ್ವಾ? ಅಲ್ಲಿ ಅವನಿದ್ದಾನೇನೋ ಅಂತ ಒಂದು ಕೋಣೆಗೆ ಹೋದೆ. ಕತ್ತಲೆ. ಲೈಟ್ಗಾಗಿ ಗೋಡೆಯನ್ನು ಮುಟ್ಟಿದಾಗ ಪಕ್ಕದಲ್ಲೇ ಸ್ವಿಚ್ ಕಾಣಿಸ್ತು. ಲೈಟ್ ಹಾಕಿ ನೋಡಿದೆ. ಗೆಸ್ಟ್ ರೂಮ್ ಇರಬೇಕು. ಅಲ್ಲಿಂದ ಇನ್ನೊಂದು ಬೆಡ್ರೂಮ್ ಕಡೆ ಹೋದೆ. ಆ ಕೋಣೆಯಲ್ಲಿ ಈಗಾಗಲೇ ಲೈಟ್ ಹಾಕಿತ್ತು. ಅಂದರೆ ಇಲ್ಲಿ ಇದ್ದಾರೆ ಅಂದ ಹಾಗೆ. ಕುತೂಹಲದಿಂದ ನೋಡಿದರೂ ಎಲ್ಲಿಯೂ ಕಾಣಿಸ್ಲಿಲ್ಲ. ಒಂದು ವೇಳೆ ನಾನು ಅಲ್ಲಿದ್ದೇನೆಂದು ಈ ವಾಶ್ರೂಮ್ಗೆ ಏನಾದರೂ ಹೋಗಿದ್ದಾನೋ ಎಂದು ವಾಶ್ರೂಮ್ ಕಡೆ ನೋಡಿದೆ. ಅಲ್ಲಿಯೂ ಇರಲಿಲ್ಲ. ಬೆಡ್ ಮೇಲೆ ಏನೋ ಕವರ್ಗಳು ಕಂಡವು. ನಮ್ಮ ಕೈಗಳು ಸುಮ್ಮನೆ ಇರ್ತವಾ? ಅಬ್ಬಾ, ಮುಟ್ಟದೇ ಇದ್ದರೆ ನಮಗೆ ನಿದ್ದೆ ಬರಲ್ಲ ಅಲ್ವಾ? ಆ ಕವರ್ಗಳನ್ನ ಏನೆಂದು ನಿಧಾನವಾಗಿ ತೆಗೆದೆ. ಒಳಗೆ ಕೈ ಹಾಕಿದಾಗ ಒಂದು ಫೋಟೋ ಫ್ರೇಮ್ ನನ್ನ ಕೈಗೆ ಸಿಕ್ತು. ತಕ್ಷಣ ಹೊರಗೆ ತೆಗೆದೆ. ಅಷ್ಟೇ, ಕೈಯಲ್ಲಿದ್ದ ಫೋಟೋ ಫ್ರೇಮ್ನನ್ನು ಕಿತ್ಕೊಂಡು ನನ್ನನ್ನು ಪಕ್ಕಕ್ಕೆ ತಳೆದ. ಮಿಂಚಿನಂತೆ ಬಂದ ಅವನನ್ನು ನೋಡಿ ಆಶ್ಚರ್ಯದಿಂದ ಒಂದು ಹೆಜ್ಜೆ ಹಿಂದಕ್ಕೆ ಸರಿದೆ. ಮುಖವನ್ನು ಗಂಭೀರವಾಗಿಟ್ಟುಕೊಂಡು ಆ ಫೋಟೋ ಫ್ರೇಮ್ನನ್ನು ಒಳಗಿಟ್ಟುಕೊಂಡ. ಅದೇನದು ಅಂತ ನಾನು ಕೇಳಿದೆ. ಏನು ಕಂಡ್ರು ಅದನ್ನು ತೆಗೆದು ನೋಡೋದೇನಾ? ನಿನಗೆ ಸೆನ್ಸ್ ಇಲ್ವಾ ಅಂದ ನನ್ನ ಕಡೆ ನೋಡ್ತಾ. ಅವನು ಹೇಳಿದ್ದು ನಿಜವೇ, ಆದರೆ ನಾನು ಅದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಅದೇನಂತ ನೋಡದೆ ಬೈದಿದ್ದಕ್ಕೆ ನನಗೆ ಕೋಪ ಬಂತು. ಈಗ ನಾನು ಏನು ಮಾಡಿದೆ ಅಂತ ನನ್ನ ಮೇಲೆ ಕೂಗಾಡ್ತಿದೀಯಾ? ಏನಿದೆ ಅಂತ ತಿಳಿಬೇಕು ಅಂತ ತೆಗೆದೆ ಅಷ್ಟೇ ಅಲ್ವಾ ಎಂದು ನಾನು ಹೇಳಿದಾಗ ಟೊಮೆಟೊ ಥರ ಮುಖ ಮಾಡಿಕೊಂಡು ಶಟಾಪ್ ಅಂತ ನನ್ನ ಮೇಲೆ ರೇಗ್ದ. ನನಗಂತೂ ತುಂಬ ಕೋಪ ಬಂತು. ಸಮಯ ಸಂದರ್ಭ ಇಲ್ಲದೆ ಬೈದರೆ ಹೀಗೆ ತಾನೇ? ಈಗಾಗಲೇ ಸಂದರ್ಭ ಇದೆ ಅಂದ್ಕೊಳ್ಳಿ. ನನಗೆ ಇತ್ತೀಚೆಗೆ ನಿನ್ನ ಮೇಲೆ ಬೇಸರ ಆಗ್ತಿದೆ, ಎಲ್ಲದಕ್ಕೂ ನಾನು ಬೈತೀಯಾ ಎಂದು ಕಾಲಿನಿಂದ ನೆಲಕ್ಕೆ ತುಳಿದು ಆ ಕೋಣೆಯಿಂದ ಹೊರಗೆ ಬಂದೆ. ನಿಜ ಹೇಳಬೇಕಾದ್ರೆ ನನಗೆ ಸ್ವಲ್ಪವೂ ಕೋಪ ಬಂದಿರಲಿಲ್ಲ. ಅವನು ನನ್ನನ್ನು ಹೊಡಿಲಿಲ್ಲ. ಅದಕ್ಕೆ ಖುಷಿಯಾಗಿ ಕುಣಿದಾಡ್ತಾ ರೂಮ್ಗೆ ಹೋದೆ. ಸ್ವಲ್ಪ ಸಮಯದ ನಂತರ ಅವನ ಹೆಜ್ಜೆಗಳು ಕೇಳಿಸಿದಾಗ ಸೈಲೆಂಟಾಗಿ ಬೆಡ್ ಮೇಲೆ ಹತ್ತಿ ಪದ್ಮಾಸನ ಹಾಕ್ಕೊಂಡು ಕುಳಿತೆ. ಕೋಣೆಗೆ ಬಂದ ನನ್ನನ್ನು ಸ್ವಲ್ಪವೂ ಗಮನಿಸಲಿಲ್ಲ. ಈಗ ಬಂತು ನನ್ನಲ್ಲಿ ಆಕ್ರೋಶ. ಬೈದು ಕನಿಷ್ಠ ಬೈತೀನಿ ಅನ್ನೋ ಬಾಯ್ ಫ್ರೆಂಡ್ ಇದ್ದರೆ ಹೇಗೆ? ಮುನಿಸ್ಕೊಂಡ್ರೆ ಕಾಡಿ ಬೇಡಬೇಕು ಅನ್ನೋ ತಿಳುವಳಿಕೆಯೂ ಇಲ್ಲ ಈ ಬಂಡೆಗಲ್ಲಿಗೆ. ನಿಜವಾಗಿಯೂ ಅಪ್ಪಟ ದೂರ್ವಾಸ ಮುನಿ ಹೇಳಬೇಕಾದಿಲ್ಲ ಹೇಳಿ ಮುಖ ತಿರುಗಿಸ್ದೆ. ಪಕ್ಕದಲ್ಲಿದ್ದ ಲ್ಯಾಂಪ್ ಟೇಬಲ್ ಮೇಲೆ ನೀರು ಬಾಟಲ್ ಇದ್ದರೆ ಕುಡಿದು ಗಟ್ಟಿಯಾಗಿ ಸೌಂಡ್ ಬರೋ ಹಾಗೆ ಇಟ್ಟೆ. ಆದರೂ ಅವನು ನನ್ನನ್ನು ಸ್ವಲ್ಪವೂ ಗಮನಿಸಲಿಲ್ಲ. ನನ್ನಲ್ಲಿ ಕೋಪ ನರ ನರಗಳಲ್ಲಿ ಪ್ರವಹಿಸತೊಡಗಿತು. ಕಂಟ್ರೋಲ್, ಕಂಟ್ರೋಲ್, ನಿನ್ನ ಭಾವಿ ಪತಿಯನ್ನು ಹಾಗನ್ನಬಾರ್ದು, ತಪ್ಪು. ನನಗೆ ನಾನೇ ಕಪಾಳಕ್ಕೆ ಹೊಡೆದುಕೊಂಡೆ. ನನ್ನ ಕಡೆ ಒಮ್ಮೆ ಕಣ್ಣೆತ್ತಿ ನೋಡಿ ಆ ಕಣ್ಣುಗಳನ್ನ ಚಿಕ್ಕದು ಮಾಡಿ ತನ್ನ ನೋಟವನ್ನು ಮುಂದುವರಿಸ್ದ. ಮುಖವನ್ನು ಮೂವತ್ತು ಥರ ತಿರುಗಿಸಲು ಪ್ರಯತ್ನಿಸಿದರೂ ಆಗದೆ ಮೂರು ಥರ ತಿರುಗಿಸಿದೆ. ಅವನ ಮೇಲೆ ಕೋಪ ಮಾಡಿಕೊಂಡಿರೋದು ಅವನಿಗೆ ಹೇಗೆ ತಿಳಿಸ್ಬೇಕೆಂದು ತಿಳಿಯದೆ ಗಲ್ಲದ ಕೆಳಗೆ ಕೈ ಇಟ್ಕೊಂಡು ಬೇಸರದಿಂದ ಕುಳಿತೆ. ತಕ್ಷಣ ಒಂದು ಐಡಿಯಾ ಹೊಳೆದು ನನ್ನ ಕಣ್ಣುಗಳು ಹೊಳೆಯಲಾರಂಭಿಸಿದವು. ಅವನು ಗಂಭೀರವಾಗಿ ಏನೋ ಫೈಲ್ಗಳನ್ನ ತಿರುವಾಕ್ತಾ ಕಾಣಿಸ್ದ. ಅವನ ಕಡೆ ಕಳ್ಳ ನೋಟ ನೋಡಿದೆ. ಜೋಡಿಸಿರುವ ಹುಬ್ಬುಗಳಿಂದ ಉದ್ದನೆಯ ಅವನ ಮೂಗು ಕಾಣಿಸ್ತಿತ್ತು. ಕೋಪ ಮಾತ್ರ ಮೂಗಿನ ಮೇಲಿದೆ ಎಂಬಂತೆ ಆ ಮೂಗು ಎಳೆದಿತ್ತು. ಉದ್ದ ಮೂಗು ಇರೋರಿಗೆ ಮೂಗಿನ ಮೇಲೆಯೇ ಕೋಪ ಇರುತ್ತಂತೆ. ಅದು ಎಷ್ಟು ನಿಜವೋ ಏನೋ, ಆದರೆ ನನ್ನ ದೂರ್ವಾಸ ಮುನಿಯನ್ನು ನೋಡಿದ್ರೆ ಅದು ನಿಜವೇ ಅನಿಸುತ್ತೆ. ಗಬಗಬ ಎಂದು ಬೆಡ್ ಇಳಿದು ಶಬ್ದ ಬರೋ ಹಾಗೆ ಹೆಜ್ಜೆ ಇಟ್ಟು ಕಿಟಕಿಯ ಹತ್ತಿರ ನಿಂತು ಓರೆಯಾಗಿ ನೋಡಿದೆ. ಕೋಪ ಮಾಡ್ಕೊಳ್ಬೇಕಾದ್ದು ನಾನಾದರೆ ಅವನು ಕೋಪ ಮಾಡ್ಕೊಳ್ತಾನೇನು? ಕಿಟಕಿಗಳನ್ನ ಗಟ್ಟಿಯಾಗಿ ಎಳೆದೆ. ಅದು ಕ್ಲೋಸ್ ಆಗಿ ನಾನು ಎಳೆದ ವೇಗಕ್ಕೆ ಮತ್ತೆ ಓಪನ್ ಆಗಿ ಮತ್ತೆ ಕ್ಲೋಸ್ ಆಗಿ ಸೌಂಡ್ ಮಾಡ್ತು. ಆ ಸೌಂಡ್ ಕೇಳಿ ಡಿಸ್ಟರ್ಬ್ ಆದಂತೆ ನನ್ನ ಕಡೆ ಮುಖ ತಿರುಗಿಸಿ ಕಣ್ಣುಗಳನ್ನ ಸಣ್ಣದು ಮಾಡಿ ನೋಡ್ದ. ಅವನನ್ನು ಏನೋ ಗಮನಿಸಿದಾಗೆ ಕಿಟಕಿಯಿಂದ ಹೊರಗೆ ನೋಡ್ತಿದ್ದೆ. ಉಫ್, ಅವನು ನಿಟ್ಟುಸಿರು ಬಿಡ್ತಿರೋ ಸೌಂಡ್ ನನಗೆ ಕೇಳಿಸ್ತು. ಅಮ್ಮಯ್ಯ, ಗುರು ದಾರಿಗೆ ಬಂದಿದ್ದಾನೆ ಅಂದ್ಕೊಂಡೆ. ಅವನು ಹಿಂದಿನಿಂದ ಅಪ್ಕೊಂಡ. ಆದರೂ ನಾನು ಗಟ್ಟಿಯಾಗಿಯೇ ಇದ್ದೆ, ಯಾವುದೇ ಪ್ರತಿಕ್ರಿಯೆ ಕೊಡದೆ. ನೀನು ಮಾಡಿದ ತಪ್ಪು, ನಾನು ಕೂಗಾಡಿದ್ರಲ್ಲಿ ಯಾವುದೇ ತಪ್ಪಿಲ್ಲ. ಇನ್ನು ಇದನ್ನು ಎಳಿಬೇಡ, ದಾರ ಹರಿದು ಹೋಗುತ್ತೆ ಎಂದು ನನ್ನ ಭುಜದ ಮೇಲೆ ತನ್ನ ಗಲ್ಲವನ್ನು ಇಟ್ಟು ಎಳೆದ ದೊಡ್ಡ ರಾಕ್ಷಸ. ನಾನು ಬೈಯೋದು ಸುಮ್ಮನೆ ಅಲ್ಲ. ಅರೆ, ಒಂದು ಸಾರಿ ಸಾರಿ ಹೇಳಿದ್ರೆ ನಾನು ಹಾಗಿರ್ತೇನಲ್ವಾ? ಅಹಂಕಾರ ಸಾಮಾನ್ಯದಲ್ಲ ಇವನ ಹತ್ರ. ಈ ಪುಟ್ಟ ಹಕ್ಕಿ ಆಟಗಳನ್ನ ನಿಲ್ಲಿಸ್ಬಿಡು ಎಂದ ನನ್ನನ್ನು. ಹಸ್ವಾಗಿದೆ ತಿನ್ಬಾ ಅಂದ ಕೂಡಲೇ ಇನ್ನೂ ಕೋಪದಿಂದ ಅವನ ಕಡೆ ನೋಡಿದೆ. ಈ ಮನುಷ್ಯನಿಗೆ ನಾನೆಂದರೆ ಸ್ವಲ್ಪನೂ ಲೆಕ್ಕ ಇಲ್ಲ. ದೊಡ್ಡ ಮನುಷ್ಯ ಕೋಪ ಮಾಡಿಕೊಂಡ್ರು ಸ್ವಲ್ಪವೂ ಗಮನಿಸದೆ ತನ್ನಷ್ಟು ತಾನು ಹೋಗ್ತಾನೆ. ಎಷ್ಟು ಅಹಂಕಾರ! ಈ ಅಹಂಕಾರವನ್ನು ಬೇಗನೆ ಇಳಿಸಿಬಿಡ್ತೀನಿ, ಇಲ್ಲವಾದರೆ ನನ್ನ ಹೆಸರು ಶ್ರೀಧಾನೇ ಅಲ್ಲ. ಅಷ್ಟರಲ್ಲಿ ಅನ್ನಿಸ್ತು, ಈ ಮಂಗಳಮ್ಮ ಶಬ್ದಗಳು ಬೇಕಾ ಅಂತ. ಇವತ್ತಿನಿಂದ ನನ್ನ ಒಂದು ಮಾತು ಕೂಡ ಅನ್ನದೆ ಬುದ್ಧಿವಂತಿಕೆಯಿಂದ ಇರಬೇಕು. ಅವನ ಆಫೀಸ್ನಲ್ಲಿ ಮೊದಲಿಗೆ ಜಾಯಿನ್ ಆದ ಶ್ರೀಧಾರಿಗೆ ಬದಲಾಗಬೇಕು. ಆಗ ನನ್ನನ್ನು ಬೈಯಲು ಕಾರಣಗಳನ್ನ ಹುಡುಕ್ತಿದ್ದ ಅಲ್ವಾ? ಅವನಿಗೆ ಯಾವುದೇ ಅವಕಾಶ ಕೊಡದ ಹಾಗೆ ನೋಡ್ಕೊಳ್ತಿದ್ದೆ ನಾನು. ಈಗಲೂ ಹಾಗೇ ಇರಬೇಕು. ಸ್ವಲ್ಪ ಸಮಯದ ನಂತರ ಡೈನಿಂಗ್ ಹಾಲ್ ಹತ್ರ ಹೋದೆ. ಆಗಷ್ಟೇ ಅವನು ಫೋನ್ ಮಾತಾಡೋದು ಮುಗಿದಿತ್ತು.
ತಿನ್ನುವಷ್ಟು ಹೊತ್ತು ಅವನ ಪಕ್ಕ ನಿಂತು ಬಡಿಸುತ್ತಾ ನಾನು ತಿನ್ನುತ್ತಾ ಆಸ್ಪತ್ರೆಯ ವಿಷಯಗಳನ್ನ ಮಾತಾಡಿದೆ. ನನ್ನ ನಡವಳಿಕೆ ನೋಡಿ ಅವನಿಗೆ ಶಾಕ್ ಆಗಿತ್ತು. ನಾನು ರಣರಂಗ ಮಾಡ್ತೇನೆ ಅಂತ ಊಹಿಸಿದ್ದಾರೆ ಅನಿಸುತ್ತೆ. ಇವತ್ತಿನಿಂದ ಶ್ರೀತಾ ಪ್ರಬುದ್ಧವಾಗಿ ಯೋಚಿಸ್ತಾಳೆ, ಪ್ರಬುದ್ಧವಾಗಿ ಇರ್ತಾಳೆ ಕೂಡ. ಬೇಗನೆ ಮಿಸಸ್ ಅಗಸ್ತ್ಯ ಆಗಲಿದ್ದೇನೆ ಅಲ್ವಾ? ಅಷ್ಟು ಶಿಸ್ತು ಬೇಕು, ಅಷ್ಟು ಹಿರಿಯತನ ಬೇಕು ತಾನೇ? ಇಲ್ಲವಾದರೆ ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿಗೆ ಮಾತು ಬರೋದಿಲ್ವಾ? ತಿಂದ ನಂತರ ಅತ್ತಿತ್ತ ಸ್ವಲ್ಪ ಸಮಯ ಹಾಗೆ ನಡೆದೆ. ಅವನಿಗೆ ಕೆಲಸ ಇತ್ತು ಎಂದು ಲ್ಯಾಪ್ಟಾಪ್ ಹಾಕ್ಕೊಂಡಿದ್ದ. ಅವನ ಕೆಲಸ ಮುಗಿಯೋ ಮೊದಲು ಏನೂ ತಿಳಿಯದವಳಂತೆ ಹೋಗಿ ಬೆಡ್ ಮೇಲೆ ಸುರುಳಿಯಾಗಿ ಮಲಗಿದೆ. ಈ ಶಿಸ್ತಿನ ವಿಷಯದಲ್ಲಿ ಬಿದ್ದು ಆ ಫೋಟೋದಲ್ಲಿ ಇದ್ದ ಆ ಮಹಿಳೆ ಯಾರು ಅಂತ ಕೇಳುವುದನ್ನೇ ಮರೆತುಬಿಟ್ಟೆ. ನನ್ನ ಬುದ್ಧಿ ಮಹಾ ಅದ್ಭುತ ಅಂತ ನಿಮಗನ್ಸುತ್ತೆ ಅಲ್ವಾ? ಮನಸ್ಸು ಕೊಟ್ಟವನು ಪಕ್ಕದಲ್ಲಿದ್ದರೆ ಉಳಿದ ವಿಷಯಗಳೆಲ್ಲ ಏನೂ ಅಲ್ಲ. ಅದು ನನ್ನಂಥ ಬುದ್ಧಿವಂತರಿಗೆ ಮಾತ್ರ ಗೊತ್ತು. ಕತೆ ಮುಂದುವರಿಯುತ್ತೆ. Thank you so much for watching.